ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ ಹೆಸರು ಗಟ್ಟಿಯಾಗಿರಲಿ ನಿಮ್ಮ ಆತ್ಮವಿಶ್ವಾಸ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಯಾವಾಗಲೂ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳ್ತಿದ್ದಾರೆ. ಅಫ್ಕೋರ್ಸ್ ಅದು ಇರಲೇಬೇಕು, ಆತ್ಮಕ್ಕೆ ಒಂದು ವಿಶ್ವಾಸ ಇರಬೇಕು ಅಲ್ವಾ? ಸೊ ಹೇಗೆ ಆತ್ಮವಿಶ್ವಾಸನ ನಾವು ತಗೊಳ್ಳೋದು ಆ್ಯಂಡ್ ಇದರಿಂದ ಹೇಗೆ ನಾವು ನಮ್ಮ ಲೈಫ್ನ ಇನ್ನೂ ಚೆನ್ನಾಗಿ ಮಾಡ್ಕೋಬೋದು ನೋಡೋಣ. ನೀವು ಯಾವ ಕೆಲಸದಲ್ಲಿ ಅತ್ಯುತ್ತಮರು ಅದನ್ನು ನೀವೇ ಗುರುತಿಸ್ಕೊಳ್ಳಿ. ಎಲ್ಲರೂ ಮಾಡ್ತಿದ್ದಾರೆ ಅಂತ ನೀವೆಲ್ಲ ಕೆಲಸ ಮಾಡಕ್ ಹೋಗ್ಬೇಡಿ. ಮೊದಲು ನೀವು ಯಾವ ಕೆಲಸದಲ್ಲಿ ಕರೆಕ್ಟಾಗಿದೆ ನಿಮ್ಮ ಸ್ಕಿಲ್ ಅನ್ನೋದನ್ನ, ನಿಮ್ಮ ಇಂಟ್ರೆಸ್ಟು, ನಿಮ್ಮ ಸ್ಕಿಲ್ ಯಾವ್ದ್ರಲ್ಲಿದೆ ಅನ್ನೋದನ್ನ ಫಸ್ಟ್ ಗುರುತಿಸ್ಕೊಳ್ಳಿ. ನೀವು ಏನನ್ನು ಪ್ರೀತಿಸುತ್ತೀರಿ, ನಿಮ್ಮ ಜೀವನದಲ್ಲಿ ಏನನ್ನ ನೀವು ಪ್ರೀತಿಸ್ತೀರಾ ಅನ್ನೋದನ್ನ ಗುರುತಿಸ್ಕೊಳ್ಳಿ. ಬೆಳಗ್ಗೆ ಹಾಸಿಗೆಯಿಂದ ಎದ್ದು ಜಗತ್ತಿಗೆ ತೆರೆದುಕೊಳ್ಳಲು ನಿಮಗೆ ಸ್ಫೂರ್ತಿಯಾದರೂ ಏನು? ಬೆಳಗ್ಗೆ ಎದ್ದು ನನ್ನ ಜೀವನ I mean ನೀವು ಬೆಳಗ್ಗೆ ಎದ್ದು ಏನ್ ಹೇಳ್ತಾರೆ, ನಿಮ್ಮ ಲೈಫ್ನ ಒಂದು ಸ್ಟಾರ್ಟ್ ಮಾಡೋದಕ್ಕೆ ಸ್ಫೂರ್ತಿ ಏನು ಆಯ್ತಾ? ಇವಾಗ ನೋಡಿ, ಎಷ್ಟೊಂದ್ ಜನ 7 ಗಂಟೆ, 8 ಗಂಟೆ, 9 ಗಂಟೆಗೆ ಎದ್ದೊಳ್ತಾರೆ. ಏನು ಲೈಫಲ್ಲಿ ಏನೂ ಇರೋದಿಲ್ಲ. ಬಟ್ ನೀವು ಬೆಳಗ್ಗೆ ಬೇಗ ಎದ್ದೊಳೋದಕ್ಕೆ ನಿಮ್ ಸ್ಫೂರ್ತಿ ಏನು? ಅಯ್ಯೋ ಮನೆ ಕೆಲಸ ಮಾಡ್ಬೇಕು ಅಲ್ಲ, ನಿಮ್ ಸ್ಫೂರ್ತಿ, ನಿಮ್ ಇನ್ಸ್ಪಿರೇಷನ್ ಏನು? ಬೆಳಗ್ಗೆ ಎದ್ದೊಳೋದಕ್ಕೂ ನೀವೇನ್ ಥಾಟ್ ಹಾಕೊಂಡಿದ್ದೀರಾ? ಸೊ ನೀವೇನೇನ್ ಪ್ರೀತಿಸ್ತೀರಾ? ಇದು ನಿಮ್ ಲೈಫಲ್ಲಿ ಏನ್ ಬೆಸ್ಟ್ ಥಿಂಗ್ಸ್ನ ಕೊಡ್ತಾ ಇದೆ ಇವತ್ತು ನೀವು ಕೊಡ್ತಾ ಇರೋ ಸಮಯ, ಅದನ್ನ ಫಸ್ಟ್ ಗುರುತಿಸ್ಕೊಳ್ಳಿ. ಹೀಗೆ ನಿಮ್ಮ ಆಸಕ್ತಿಯನ್ನು ಕಂಡುಕೊಳ್ಳಲು ಎಲ್ಲಾ ರೀತಿಯ ವಿಷಯಗಳ ಕುರಿತಾದ ಪುಸ್ತಕಗಳನ್ನು ಓದಿ. ಒಂದೇ ಓದೋದಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಮ ಮುಂದೆ ಲೈಫ್ ಸ್ಕಿಲ್ ಬುಕ್ಗಳನ್ನ ಓದ್ತೀನಿ, ಸೆಲ್ಫ್ ಹೆಲ್ಪ್ ಬುಕ್ಗಳನ್ನ ಓದ್ತೀನಿ. ಬಟ್ ಇದು ಬಿಟ್ಟು ಬೇರೆ ಪುಸ್ತಕಗಳನ್ನು ನಾನು ಓದ್ತೀನಿ. ಅಂದ್ರೆ ಕತೆ, ಕಾದಂಬರಿ ಆ ಥರದಲ್ಲ, ಕೆಲವೊಂದನ್ನ ಓದ್ತೀನಿ, ಕೆಲವೊಂದು ಮೂವಿಗಳನ್ನ ನೋಡ್ತೀನಿ, ಕಾಮಿಡಿ ಮೂವಿಗಳನ್ನ ನೋಡ್ತೀನಿ, ಥ್ರಿಲ್ಲಿಂಗ್ ಮೂವಿಗಳನ್ನ ನೋಡ್ತೀನಿ, ಸಸ್ಪೆನ್ಸ್ ಮೂವಿಗಳನ್ನ ನೋಡ್ತೀನಿ, ಗುಮ್ಮ ಮೂವಿಗಳನ್ನ ನೋಡ್ತೀನಿ, ಆಯ್ತಾ? ಸೊ ಅದಾದ್ಮೇಲೆ I mean ದೆವ್ವದ ಮೂವಿಗಳನ್ನ ನೋಡ್ತೀನಿ, ಮೆಂಟಲಿ ರಿಲೇಟೆಡ್ ನೋಡ್ತೀನಿ, ಎಲ್ಲ ನೋಡ್ತೀನಿ. ಯಾಕೆ? Because ಎಲ್ಲದರಿಂದ ಕೂಡ ನಾನು ಅಟ್ಯಾಚ್ ಆಗಿ ನೋಡೋದಲ್ಲ, ಮೂವಿನ ಮೂವಿ ಥರ ನೋಡಿ ಎಂಜಾಯ್ ಮಾಡೋದು ಆ್ಯಂಡ್ ಇದರಲ್ಲಿ ನಾನು ಹೇಗೆ ಏನನ್ನ ಕಲಿಬಹುದು ಅನ್ನೋದನ್ನ ನೋಡೋದು, ಎಲ್ಲದನ್ನು ಈಕ್ವಲ್ ಆಗಿ ತಗೊಳ್ಳೋದನ್ನ ಕಲಿಬೇಕು. ಹಾಗಾಗಿ ಎಲ್ಲದರಲ್ಲೂ ಆಸಕ್ತಿ ಇರಲಿ, ಆದ್ರೆ ನಿಮಗೆ ಯಾವ್ದನ್ನ ಜಾಸ್ತಿ ನೀವು ಪ್ರೀತಿ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಿಮಗೆ ಗುರ್ತಿಸ್ಕೊಳ್ಳೋದಕ್ಕೆ ಈ ಆಪ್ಷನ್ಸ್ಗಳೆಲ್ಲ ಇರ್ಲಿ ಅಂತ, ಆಯ್ತಾ? ಹಾಗೆ ನೀವು ಸಂತೋಷದಿಂದ ಇದ್ದ ಸಮಯವನ್ನು ಮರುಸೃಷ್ಟಿಸಿಕೊಳ್ಳಿ. ನೀವು ನೆನಪು ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಯಾವಾಗ ಸಂತೋಷವಾಗಿದ್ರಿ, ಓ ಆ ಮೂಮೆಂಟ್ ನನಗೆ ತುಂಬ ಖುಷಿ ಕೊಟ್ಟಿತ್ತು ಅಂತ ನಿಮ್ಗೆ ಯಾವ್ದು ಅನ್ಸುತ್ತೆ ಅದನ್ನ ನೆನಪು ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ಅದನ್ನ ಮರು ಸೃಷ್ಟಿ ಮಾಡ್ಬೋದಾ, ರೀಕ್ರಿಯೇಷನ್ ಮಾಡ್ಬೋದಾ ಅಂತ ನೋಡಿ. ಇತರರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದರ ಬದಲು ನೀವು ಏನಾಗಬೇಕು ಅನ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ನೀವು ಯೋಚನೆ ಮಾಡೋಕೆ ಶುರು ಮಾಡಿ. ನೀವು ಯಾರೊಂದಿಗೆ ಇದ್ದರೆ ನಿಮಗೆ ಸಕಾರಾತ್ಮಕ ಬೆಳಕು ಮೂಡುತ್ತದೆ ಅನ್ನೋದು ಫಸ್ಟ್ ತಿಳ್ಕೊಳ್ಳಿ. ನಾನು ಯಾರ ಜೊತೆಲಿದ್ರೆ ನಾನು ಪಾಸಿಟಿವ್ ಆಗಿರ್ತೀನಿ, ನಾನು ಯಾರ ಜೊತೆಲಿದ್ರೆ ಬೆಳಕಿನ ಕಡೆಗೆ ಹೋಗ್ತೀನಿ, ನಾನು ಯಾರ ಜೊತೆಲಿದ್ರೆ ನನ್ನ ಲೈಫ್ ಬ್ರೈಟ್ ಆಗಿರುತ್ತೆ ಅನ್ನೋದನ್ನು ಕಂಡುಕೊಳ್ಳಿ. ಬೇಜಾರು ಮಾಡ್ಕೊಳ್ತಾರೆ, ಅವ್ರಿವ್ರೇನು ಅನ್ಕೊಳ್ತಾರೆ ಅಂತ ಹೇಳಿ ಎಲ್ಲಾರ ಜೊತೆಗೂ ಹೋಗ್ಬೇಡಿ. ನೀವು ಯಾರ ಜೊತೆಗೆ ಹೋಗ್ಬೇಕು, ನೀವು ಯಾರ ಜೊತೆ ಖುಷಿಯಾಗಿರ್ತೀರ ಅನ್ನೋದನ್ನ ಕಂಡುಕೊಳ್ಳಿ ಫಸ್ಟು ನೀವು. ನಮ್ಮೆಲ್ಲರಲ್ಲೂ ಜಗತ್ತಿಗೆ ನೀಡಬಹುದಾದ ದೊಡ್ಡ ಸಾಧನೆಗಳಿವೆ, ಅವುಗಳನ್ನು ಬಳಸಿಕೊಳ್ಳುವುದನ್ನು ಕಲಿಯಬೇಕು. ಈ ಕಲಿಕೆ ನಿಮ್ಮದೇ ಅತ್ಯುತ್ತಮ ಆವೃತ್ತಿ ನೀವಾಗಲು ಆಳದಿಂದ ನಿಮ್ಮನ್ನು ಪ್ರೇರೇಪಿಸುತ್ತದೆ. ಸೊ ನಾವು ಈ ಥರ ಎಲ್ಲ ಮಾಡೋದ್ರಿಂದ ನಮ್ಮೆಲ್ಲರಲ್ಲೂ ಜಗತ್ತಿಗೆ ನೀಡಬಹುದಾದ ದೊಡ್ಡ ಸಾಧನೆಗಳಿವೆ, ನಮ್ಮೆಲ್ಲರಲ್ಲೂ ಇದೆ. ನೋಡಿ, ನೀವು ಒಂದು ಬ್ಯೂಟಿಷಿಯನ್ ಆಗಿರಿ, ನೀವು ಕೂಡ ಜಗತ್ತಿಗೆ ಎಂಥ ದೊಡ್ಡ ಸಾಧನೆ ಮಾಡ್ಬೋದು ಗೊತ್ತಾ? ಫಾರ್ ಎಕ್ಸಾಂಪಲ್, ನೀವು ಬರೀ ಬ್ಯೂಟಿಷಿಯನ್ ಆಗಿರೋದ್ರ ಬದಲು ಒಂದು 100 ಜನ ಬ್ಯೂಟಿಷಿಯನ್ ಸ್ಟೂಡೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿ, ಬೆಸ್ಟ್ ಬೆಸ್ಟ್ ಹೊಸ ಇನೋವೇಟಿವ್ ಮೇಕಪ್ಗಳನ್ನ ಸೃಷ್ಟಿ ಮಾಡಿ. ಸೊ ಈ ಥರ ನೀವು ಮಾಡ್ಬೋದು. ಆ್ಯಂಡ್ ಹಳ್ಳಿಯಲ್ಲಿರುವಂತಹ ಮಕ್ಕಳುಗಳಿಗೆ ಕಡಿಮೆ ಚಾರ್ಜಲ್ಲಿ ಸೆಷನ್ಸ್ಗಳನ್ನ ಮಾಡಿ ಕಲಿಸಿ ಅವ್ರನ್ನ, ಅವರು ಕೂಡ ಸ್ವಂತ ಕಾಲ್ ಮೇಲೆ ನಿಲ್ಲೋದಕ್ಕೆ ಸಪೋರ್ಟ್ ಮಾಡಿ ಅಲ್ವಾ? ದುಡಿಮೆಗೆ ಒಂದು ಸಪೋರ್ಟ್ ಮಾಡ್ಕೊಡಿ. ನೀವು ಬಟ್ಟೆ ಹೊಲಿತೀರಾ, ಟೈಲರಾ, ನೀವು ಅದರಲ್ಲೂ ಏನೋ ಒಂದು ಸಾಧನೆ ಮಾಡ್ಬೋದು. ನೀವು ಯಾವ ಕೆಲಸ ಮಾಡ್ತಾ ಇದ್ದೀರಾ ಅದರಲ್ಲಿ ಏನೋ ಒಂದು ಸಾಧನೆ ಮಾಡುವಂತಹ ಶಕ್ತಿ ನಿಮ್ಮೊಳಗಡೆ ಇದೆ. ಅದಕ್ಕೆ ಮೊದಲು ನಿಮಗೆ ಆತ್ಮವಿಶ್ವಾಸ ಇರಬೇಕು. ನಾನು 100 ಜನಕ್ಕೆ ಹೇಳ್ಕೊಡೋಕ್ಕೆ ಕೆಪಬಿಲಿಟಿ ಇದೆಯಾ ನನಗೆ ಅನ್ನೋ ಪ್ರಶ್ನೆ ಅಲ್ಲ, ನೀವು ಇದೆ ನನ್ನ ಹತ್ರ ಅನ್ನೋದನ್ನ ಸೃಷ್ಟಿ ಮಾಡ್ಕೊಬೇಕು. ರೀಸೆಂಟಾಗಿ ನಮ್ಮ EMO GYM participants ಒಂದು 2-3 ಜನ ಯೂಟ್ಯೂಬ್ ನಡೆಸ್ತಾ ಇದ್ದಾರೆ. ಖುಷಿ ಏನ್ ಗೊತ್ತಾ, ಒಂದು ಮುಂಚೆನೆ ಅವ್ರು ನಡೆಸ್ತಾ ಇದ್ರು. ಅವರು RJ Rajesh ಅವ್ರ ಪಾಡ್ಕಾಸ್ಟ್ನ ನೋಡಿ ನಮ್ಮ ಒಂದು ವರ್ಷದ ಕ್ಲಾಸ್ಗೆ ಅವ್ರು ಅಟೆಂಡ್ ಮಾಡ್ತಾ ಇದ್ದಾರೆ. ಅವ್ರು ಎಷ್ಟು ಚಂದ ಮಾತಾಡ್ತಾರೆ ಮಂಗಳೂರವರು ಅಂದ್ರೆ, ಅವರ ಯೂಟ್ಯೂಬ್ ಚಾನಲ್ ನಾನು ಸಾಧ್ಯ ಆದ್ರೆ ಹೇಳ್ತೀನಿ ಒಂದು ನೆಕ್ಸ್ಟ್ ಯಾವ್ದಾದ್ರು ಆ ವಿಡಿಯೋದಲ್ಲಿ, because ನಂಗೆ ಎಕ್ಸಾಕ್ಟ್ಲಿ ನೇಮ್ ಗೊತ್ತಿಲ್ಲ. ಆಮೇಲೆ ನನಗೆ ಅವ್ರು ಗೊತ್ತು, ಅವ್ರು ಹೇಳ್ತಿರೋ ವಿಷಯ ಗೊತ್ತು, ಯೂಟ್ಯೂಬ್ ನೇಮ್ ನನ್ಗೆ ಇನ್ನ ರಿಜಿಸ್ಟರ್ ಮಾಡ್ಲಿಲ್ಲ ನಾನು. ಸೊ ಹಾಗಾಗಿ ಹೇಳ್ತಾ ಇಲ್ಲ ಅಷ್ಟೇ, ನಾನು ಖಂಡಿತ ಕೇಳ್ಬಿಟ್ಟು ಹೇಳ್ತೀನಿ. ಸೊ ಏನು ಶಾಂತಿ ವಿತ್ ಏನೋ ಇದೆ, ಮಾತುಕತೆ ವಿತ್ ಶಾಂತಿ ಅಂತನೋ ಏನೋ ಇದೆ, ಆಯ್ತಾ, ನೋಡೋಣ. ಸೊ ಅವರು ಟೀಚರ್ ಆ್ಯಕ್ಚುಲಿ, ಅವ್ರದ್ದು ವಿಡಿಯೋ ತುಂಬ ಚೆನ್ನಾಗಿ ಬರ್ತಾ ಇದೆ ಅವ್ರ ವಿಡಿಯೋ, ಅದು ಒಂದು. ಆ್ಯಂಡ್ ಅವ್ರಿಗೆ ಏನು ಗೊತ್ತಿದೆ ಅದನ್ನ ಯೂಟ್ಯೂಬಲ್ಲಿ ಚೆನ್ನಾಗಿ ತಿಳಿಸ್ತಾ ಇದ್ದಾರೆ, ಅವ್ರ ಹತ್ರ ಏನಿದೆ ಅದರಲ್ಲಿ, ಇದು ಒಂದು. ಇನ್ನೊಬ್ರು ನಮ್ಮ ನಾನು ಯಾಕೆ ಹೇಗೆ ಪ್ರೋಗ್ರಾಮ್ ಅಟೆಂಡ್ ಮಾಡಿ ನಮ್ಮೆಲ್ಲ ಸೆಷನ್ಸ್ಗಳನ್ನ ಅಟೆಂಡ್ ಮಾಡಿದ್ದಾರೆ ಅವರು. ತುಂಬ ಬೇರೆ ಬೇರೆ ಕೋರ್ಸ್ಗಳೆಲ್ಲ ಮಾಡ್ಕೊಂಡ್ರು. ಸೊ ನಾನು ಓಕೆ, ಅವರು ಮೊನ್ನೆ ನಂಗೆ ಮೆಸೇಜ್ ಹಾಕಿದ್ರು. ಅವ್ರು ಇವಾಗ ಏನು ಮಾಡ್ತಾ ಇದ್ದಾರೆ, ಎಲ್ಲ ಲೇಖಕರುಗಳನ್ನ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಓಕೆ, ಸೊ ನನಗೆ ಮೆಸೇಜ್ ಹಾಕಿದ್ರು, ನಿಮ್ಮ ಬುಕ್ ಯಾವಾಗ ಬರುತ್ತೆ ಅಕ್ಕ, ನಾನು ನಿಮ್ಮ ಇಂಟರ್ವ್ಯೂ ಮಾಡಬೇಕು ಆ್ಯಂಡ್ ಅಂತ ಹೇಳಿ ಕಳಿಸಿದ್ರು. ನಾನು ಅಂದೆ, ನಾನು ಬುಕ್ ಓದಿರೋ ಎಲ್ಲ ಆಥರ್ಗಳ ನಂಬರ್ನ ಕಳಿಸ್ತೀನಿ, ಎಲ್ಲರದು ಇಂಟರ್ವ್ಯೂ ಮಾಡಿ ದೊಡ್ಡ ಮಟ್ಟಕ್ಕೆ ಇದನ್ನು ಪರಿಚಯ ಮಾಡಿ, ಆಥರ್ಗಳನ್ನು ಕೂಡ ಹೊರಗಡೆ ತಗೊಂಡು ಬನ್ನಿ, ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ, ಒಳ್ಳೇದಾಗಲಿ, ನನಗೂ ಎಲ್ಲೆಲ್ಲಾಗುತ್ತೆ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ದೆ. ಸೊ ಪುಸ್ತಕಗಳ ಅಂದರೆ ಲೇಖಕರುಗಳನ್ನ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ, ಖುಷಿ ಆಯಿತು ನನಗೆ. ಇನ್ನೊಬ್ರು ಭಗವದ್ಗೀತೆನ ಎಲ್ಲ ಶ್ಲೋಕಗಳನ್ನ ಒಂದು ಶ್ಲೋಕ ಹೇಳೋದು, ಈಗ ನಾನು ಹೆಂಗೆ ಓದ್ತಾ ಇದ್ದೀನಿ ಹಾಗೆ ಶ್ಲೋಕ ಓದೋದು, ಆ ಶ್ಲೋಕ ಏನ್ ಹೇಳುತ್ತೆ ಅಂತ ಹೇಳೋದು, ಆ ಥರ ಒಂದು ವಿಡಿಯೋ ಮಾಡ್ತಾ ಇದ್ದಾರೆ ಪೂಜಾ ಅಂತ. ಸೊ ಎಲ್ಲ ಕಳ್ಸಿದ್ರು, ಖುಷಿ ಆಯ್ತು. Because ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಹುಡುಗಿ IT ಅಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಇನ್ನೊಂದು ಹುಡುಗಿ ಒಂದು ರಿಯಲ್ ಎಸ್ಟೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ, ಒಬ್ರು ಟೀಚರ್ ಇದ್ದಾರೆ, ಇನ್ನು ತುಂಬಾ ಜನ ಇದ್ದಾರೆ. ಸೊ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಒಳ್ಳೇದಿದ್ರೆ ಮಾತ್ರ ಶೇರ್ ಮಾಡ್ತೀನಿ ಅಂತ ಅವ್ರಿಗೂ ಗೊತ್ತು. ಈಗ ಏನ್ ಗೊತ್ತಾ, ಅವ್ರ ಕೆಲಸ ಪ್ರೊಡಕ್ಟಿವಿಟಿ ಆಗ್ತಾ ಇದೆ, ಅವರು ಲೈಫಲ್ಲಿ ಅನ್ವಾಂಟೆಡ್ ಕೆಲಸಗಳಿಗೆ ಟೈಮ್ ಇಲ್ಲ, ಆ್ಯಂಡ್ ಅವರ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ. ಒಂದು 20-30 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಈಗ ಅದು ಒಂದು 40 ಜನಕ್ಕೆ ಬಂದಿದೆ ಒಂದ್ ವಾರದಲ್ಲಿ. ನಾನು ಹೇಳೋದೇನು ಗೊತ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದಾಗ್ಲೂ ಕೂಡ ನನಗೆ ಈ ಹೊಸ್ದಾಗಿ ಸ್ಟಾರ್ಟ್ ಮಾಡಿದಾಗ ಅಯ್ಯೋ 100 ಜನ ಇದ್ದಾರೆ, ಆ ಹುಡುಗಿ ನಂಗೆ ಹೇಳ್ಬೇಕಾದ್ರೆ ಇನ್ನೂ ವ್ಯೂವರ್ಸೇ ಇಲ್ಲ, ಸಬ್ಸ್ಕ್ರೈಬರ್ಸ್ ಇನ್ನೂ ಒಂದು 78 ಜನ ಏನೋ ಇದ್ದಾರೆ, ಅಷ್ಟೇ ಜನ ಇದ್ದಾರೆ, ಈಗಲೇ ಇಂಟರ್ವ್ಯೂ ಬೇಡ ಅಂತ ಏನೋ ಹೇಳ್ಬೇಕಾದ್ರೆ ಬೇರೆ ಏನೋ ಡಿಸ್ಕಷನ್ ಮಾಡ್ತಾ ಬೇರೆಯವ್ರ ಜೊತೆ. ನಮ್ಮ ಯೂಟ್ಯೂಬ್ ಸ್ಟಾರ್ಟ್ ಆದಾಗ್ಲೂ ನಮಗೂ 100 ಜನ ಇದ್ದಿದ್ದು ಅಲ್ವಾ? ಆ 100 ಜನ, 200 ಜನ, 300 ಜನ, 400 ಜನ ಆಗಿ ಇವತ್ತು 32,000 ಜನ ಆಗಿದ್ದಾರೆ. ಆದ್ರೆ ನಾವು ಶುರು ಮಾಡಿದಾಗ್ಲೂ ಒಬ್ರು ಇಬ್ಬರಿಂದನೇ ನಾವು ಸ್ಟಾರ್ಟ್ ಮಾಡಿದ್ದು ಈ ಯೂಟ್ಯೂಬ್ ಚಾನೆಲ್ನ 2024 ಜನವರಿಯಲ್ಲಿ ನಾವು ಶುರು ಮಾಡಿದಾಗ ಅಲ್ವಾ? ಸೊ ಹಾಗಾಗಿ ಇವತ್ತು ಯಾರು ಶುರು ಮಾಡ್ತಾ ಇದ್ದಾರೆ ಅವ್ರ ಕನ್ಸಿಸ್ಟೆನ್ಸಿಯಿಂದ ಮಾಡಿದ್ರೆ ಒಂದಿನ ಅವರು ಕೂಡ ಲಕ್ಷ ಜನ ಸಬ್ಸ್ಕ್ರೈಬರ್ಸ್ಗಳನ್ನ ಮಾಡ್ತಾರೆ. ಸೊ ನಾವ್ ಹೇಗೆ ಶುರು ಮಾಡಿದ್ವು ಅವರು ಹಾಗೆ ಮಾಡ್ತಾ ಇದ್ದಾರೆ. ಅವ್ರ ಆತ್ಮವಿಶ್ವಾಸಕ್ಕೆ ನಾವು ಬೆಲೆ ಕೊಡಬೇಕು. ಹೊಸದಾಗಿ ಈ ಥರ ಏನಾದರೂ ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ನಾವು ಸಹಕರಿಸೋಣ, ಪ್ರೋತ್ಸಾಹ ಮಾಡೋಣ ಅಂತ ಹೇಳಿ ಮಾಡ್ದೆ. ಇನ್ನೊಬ್ರು ಒಂದು ಸಂಗೀತ ಕ್ಲಾಸ್, ಸಂಗೀತ ಹಾಡುಗಳನ್ನ ಹಾಡೋದಕ್ಕೆ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರು. ಕನ್ಸಿಸ್ಟೆನ್ಸಿ ಬರಲಿಲ್ಲ. ನಾನು ಹೇಳ್ದೆ, ನೀವು ಕನ್ಸಿಸ್ಟೆನ್ಸಿಯಿಂದ ಮಾಡಿದ್ರೆ ನಾನು ಪ್ರಮೋಟ್ ಮಾಡ್ತೀನಿ ಅಂತ. ಅಂದ್ರೆ ನಿರಂತರತೆ ಇರಬೇಕು, ಸುಮ್ಮನೆ ಮಾಡ್ತೀನಿ ಟೈಮ್ ಇದೆ ಅಂತ ಅಲ್ಲ. ಒಂದ್ಸಲ ನಾವು ಶುರು ಮಾಡಿದ್ಮೇಲೆ ತುಂಬಾ ಕಷ್ಟ ಇದೆ, ನನ್ನ ಟೈಮ್ ಆಗಿರ್ಬೋದು, ಎಲ್ಲೋ ಹೋಗೋದಿರುತ್ತೆ, ಫ್ಯಾಮಿಲಿ ಟೈಮು, ಕೆಲಸ, ಕ್ಲಾಸು ಎಲ್ಲ ಇರುತ್ತೆ. ಇದ್ರ ಮಧ್ಯದಲ್ಲಿ ಪ್ರತಿ ದಿನ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕಬೇಕು ಅಂದ್ರೆ it's not so easy. ಅದಕ್ಕಾದಂಥ ಸಮಯ ಕೊಡಬೇಕು, ಎಲ್ಲಿದ್ರೂ ಅವತ್ತಿಂದ ಅವತ್ತು ಪೋಸ್ಟ್ ಆಗಂಗೆ ನೋಡ್ಕೊಬೇಕು, ಕೆಲವೊಂದು ಟೈಮ್ ಡಿಲೇ ಆದರೆ ಆ ಟೆಕ್ನಿಕಲ್ ಇಶ್ಯೂಸ್ ನೋಡಬೇಕು, ತುಂಬ ಇರುತ್ತೆ. ಬಟ್ ನಿರಂತರತೆ ಬೇಕೇ ಬೇಕು. ಅದು ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ಕ್ರಿಯೇಟ್ ಮಾಡುತ್ತೆ. ಹಾಗೆ ಡ್ರೆಸ್ ವಿಚಾರದಲ್ಲೂ ಅಷ್ಟೇ, ನಿಮಗೆ ಮಾಡ್ರನ್ ಡ್ರೆಸ್ ಹಾಕೊಂಡು ಕಂಫರ್ಟಬಲ್ ಆಗಿದ್ದೀರಾ, ಮಾಡ್ರನ್ ಡ್ರೆಸ್ ಹಾಕೊಳ್ಳಿ. ನಿಮಗೆ ಟ್ರೆಡಿಷ್ನಲ್ ಡ್ರೆಸ್ ಹಾಕೊಂಡು ಕಂಫರ್ಟಬಲ್ ಆಗಿದ್ದೀರಾ, ಟ್ರೆಡಿಷ್ನಲ್ ಡ್ರೆಸ್ ಹಾಕೊಳ್ಳಿ. ಯಾವುದೋ ಪಾರ್ಟಿಗೆ ಹೋಗ್ತೀರಾ, ಪಾರ್ಟಿ ವೇರ್ ನಿಮ್ಗೆ ಹಾಕೊಳ್ಳೋಕೆ ಇಷ್ಟ ಇಲ್ವಾ, ಪಾರ್ಟಿಗೂ ನೀವು ಸ್ಯಾರಿನೇ ಹಾಕೊಂಡು ಹೋಗಿ. ಜನ ಏನ್ ಅನ್ಕೊಳ್ತಾರೆ ಅಲ್ಲ, ನೀವು ಅಯ್ಯೋ ಜನ ನನ್ನನ್ನು ಹಿಂಗ್ ನೋಡಿ ಹಿಂಗ್ ಅನ್ಕೊಳ್ತಾರೆ ಅಂತ ನೀವು ಯೋಚನೆ ಮಾಡಬೇಡಿ. ನೀವು ಹಾಕೊಂಡು ಹೋಗೋ ಬಟ್ಟೆ ನಿಮಗೆ ಆತ್ಮವಿಶ್ವಾಸ ಕೊಡ್ಬೇಕು ಅಷ್ಟೇ. ರೀಸೆಂಟ್ ಆಗಿ ಒಬ್ರು ಸೆಲೆಬ್ರಿಟಿ ಬರ್ತ್ಡೇಗೆ ಹೋದಾಗ ಎಲ್ಲರೂ ಪಾರ್ಟಿ ವೇರ್ ಹಾಕೊಂಡು ಬಂದಿದ್ರು. ನಾನು ಸ್ಯಾರಿ ಹಾಕೊಂಡು ಹೋದೆ. ನಾನು ಸ್ಯಾರಿ ಹಾಕೊಂಡು ಹೋಗ್ಬೇಕಾದ್ರೆ ನಮ್ಮ ಮನೇಲಿ ಪಾರ್ಟಿ ಅಂತ ಹೇಳ್ತೀಯಾ, ಡಿನ್ನರ್ ಅಂತ ಹೇಳ್ತೀಯಾ, ಸ್ಯಾರಿ ಹಾಕೊಂಡು ಹೋಗ್ತಿದ್ಯಾ, ಓಕೆನಾ, ಏ ಪರವಾಗಿಲ್ಲ ಅಂತ ಹೋದೆ. ಎಲ್ಲ ತುಂಬಾ ಮಾಡರ್ನ್ ಆಗಿ ಬಂದಿದ್ರು. ನನಗೇನು ಅನ್ಸ್ಲಿಲ್ಲ, ಏ that's okay, ನನ್ನ ಸ್ಯಾರಿ ನಾನು ಕ್ಯಾರಿ ಮಾಡ್ತೀನಿ, ಅಯ್ಯೋ ನಂಗೆ ಇಷ್ಟ, ಅದ್ರಲ್ಲಿ ಏನಿದೆ ಅಂತ ಅನ್ಕೊಂಡು ನಾನು ಕಂಫರ್ಟಬಲ್ ಆಗಿದ್ದೆ. ಯಾರೋ ನನ್ನ ನೋಡ್ತಾರೆ, ಅಯ್ಯೋ ಸ್ಯಾರಿ ಹಾಕೊಂಡ್ ಬರ್ತಾರೆ, ಇವೆಲ್ಲ ನಾನು ತಲೆ ಕೆಡ್ಸ್ಕೊಂಡಿಲ್ಲ. Confidence it's not in only ಹೊರಗಡೆ ಔಟ್ಲುಕ್ಕಲ್ಲಿ ಅಲ್ಲ ಅಲ್ವಾ. ಸೊ ಕಾನ್ಫಿಡೆನ್ಸ್ ನನಗಿದ್ರೆ ನಾನು ಹಾಕೊಳ್ಳೋ ಬಟ್ಟೆಯಲ್ಲೂ ಬರುತ್ತೆ. ಹಾಗಾಗಿ ನೀವು ಎಲ್ಲೇ ಹೋಗಿ ನಿಮ್ಮ ಹತ್ರ ಒಡವೆ ಇಲ್ವಾ, ಒಳ್ಳೆ ಬಟ್ಟೆ ಇಲ್ವಾ, ಎಕ್ಸಾಂಪಲ್ ಇರೋದನ್ನೇ ಚೆನ್ನಾಗಿ ಹಾಕೊಂಡೋಗಿ ಕಾನ್ಫಿಡೆನ್ಸ್ನ ಕ್ಯಾರಿ ಮಾಡಿ. ಆ್ಯಂಡ್ ನಿಮ್ಗೇನು ಗೊತ್ತಿಲ್ವಾ, ಅಯ್ಯೋ ನಾನು ದಡ್ಡಿ ಅಂತ ನೀವೆಲ್ಲೂ ಬಿಂಬಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೇನು ಗೊತ್ತಿದೆ ಅದರಲ್ಲೇ ನೀವು ಮಾತಾಡಿ, ನಿಮಗೆ ಗೊತ್ತಿರೋ ವಿಷಯನ ಮಾತಾಡಿ, ನಿಮಗೆ ಯಾವ ಭಾಷೆ ಗೊತ್ತು ಅದನ್ನ ಕಾನ್ಫಿಡೆನ್ಸ್ ಆಗಿ ಮಾತಾಡಿ. ಸೊ ಕಾನ್ಫಿಡೆನ್ಸ್ ಅನ್ನೋದನ್ನ ನೀವೆಷ್ಟು ರೂಢಿ ಮಾಡ್ಕೊಳ್ತೀರೋ ನಿಮ್ಮ ಲೈಫ್ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಓವರ್ ಕಾನ್ಫಿಡೆನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ. ಆತ್ಮವಿಶ್ವಾಸ ಅಂತ ಅಂದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಆತ್ಮಕ್ಕೆ ವಿಶ್ವಾಸ ಅಲ್ವಾ. ಸೊ ಯಾರಿಗೆ ಆತ್ಮವಿಶ್ವಾಸ ಇರುತ್ತೆ ಅವ್ರು ಯಾರ ಜೊತೆಗೂ ಕಂಪೇರ್ ಮಾಡ್ಕೊಳ್ಳಲ್ಲ. ಹಾಗಾಗಿ ನಿಮ್ಮ ಆಸಕ್ತಿ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ. ಅವರು ಹಂಗೆ ಕಾಣಿಸ್ತಾರೆ, ಅವ್ರು ಆ ಥರ ಹೇರ್ ಸ್ಟೈಲ್ ಮಾಡಿದ್ದಾರೆ, ಅವ್ರು ಆ ಥರ ಬಟ್ಟೆ ಹಾಕಿದ್ದಾರೆ, ನಾವು ಹಂಗೆ ಹಾಕೊಂಡ್ರೆ ಹಂಗಾಗತ್ತೆ ಅಂತ ಯೋಚನೆ ಮಾಡಬೇಡಿ. ಅಪ್ಡೇಟ್ ಆಗ್ಬೇಕಾ ಆಗಿ, ಆದ್ರೆ ಹಂಗಿಲ್ಲ ಅಂದ್ರೆ ನಿಮ್ಮನ್ನ ನೀವು ಕೀಳಾಗಿ ನೋಡ್ಕೋಬೇಡಿ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ಮ ಒಳಗಡೆಯಿಂದ ಬರಬೇಕು. ನಿಮ್ಮ ಒಳಗಡೆ ಸೆಲ್ಫ್ ಕಾನ್ಫಿಡೆನ್ಸ್ ಇದ್ರೆ ನೀವು ಹಾಕೋ ಪ್ರತಿ ಬಟ್ಟೆಯಲ್ಲೂ ಆ ಕಾನ್ಫಿಡೆನ್ಸ್ ಎದ್ದು ಕಾಣುತ್ತೆ. ಸೊ that humble ಆಗಿರಿ, ಹಂಬಲ್ ಆಗಿರಿ. ಹಾಗಂತ ಈಗೋ ಅಲ್ಲ ಸೆಲ್ಫ್ ಕಾನ್ಫಿಡೆನ್ಸ್ ಅಂದ್ರೆ. ಹಂಬಲ್ ಆಗಿರಿ, ಕೈಂಡ್ ಆಗಿರಿ. ಎಲ್ಲರೂ ಇದ್ದಾಗ ನೀವು ಚಿಕ್ಕವರಾಗೇ ಇರಿ, ನೋ ಪ್ರಾಬ್ಲಮ್. ಬಟ್ ನಿಮ್ಮ ಒಳಗಡೆಯಿಂದ ಆ ಕಾನ್ಫಿಡೆನ್ಸ್ನ ಯಾವತ್ತೂ ಎಲ್ಲೂ ಬಿಟ್ಕೋಬೇಡಿ. Okay, thank you.